ಈಗ ಮರು ಎಣಿಕೆ ಅನ್ನೋದು ಸುಪ್ರೀಂ ಕೋರ್ಟು ತೀರ್ಮಾನ ಮಾಡಿದೆ. ಸುಪ್ರೀಂ ಕೋ ಸುಪ್ರೀಂ ಕೋರ್ಟ್ ತೀರ್ಮಾನ ಪ್ರಕಾರ ರೀಕೌಂಟಿಂಗ್ ಮಾಡೋದಕ್ಕೆ ಅಧಿಕಾರಿಗಳು ಅದು ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ದಾರೆ. ನಮ್ದು ಒಂದೇ ರಿಕ್ವೆಸ್ಟ್ ಏನಂದ್ರೆ, ಆದಷ್ಟು ಬೇಗನೆ ರೀಕೌಂಟಿಂಗ್ ಮಾಡಿ ಅಂತ. ಅದು ಬಿಟ್ಟರೆ ಬೇರೆ ನಮ್ಮ ಹತ್ರ ಇನ್ನೇನು ಬೇರೆ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ರೀಕೌಂಟಿಂಗ್ ಆಗಬೇಕು ಅಂತ ಹೇಳ್ತಾ ಇದ್ದೀವಿ. ನೋಡಿ, ಇದೆಲ್ಲ ಹೈಕೋರ್ಟಲ್ಲಿ ಆರ್ಗ್ಯುಮೆಂಟ್ ಎಲ್ಲ ಚರ್ಚೆ ಆಗಿದೆ, ಜಡ್ಜ್ಮೆಂಟ್ ಬಂದಿದೆ. ಸುಪ್ರೀಂ ಕೋರ್ಟಲ್ಲಿ ಅದೆಲ್ಲ ನೋಡಿದ್ದಾರೆ. ಸುಪ್ರೀಂ ಕೋರ್ಟು ಈಗ ಏನು ತೀರ್ಮಾನ ಕೊಟ್ಟಿದೆ ಅದನ್ನು ನೋಡೇ ಕೊಟ್ಟಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ. ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಕೊಡೋದು, ದಿನಕ್ಕೊಂದೊಂದು ಹೇಳ್ಕೊಂಡು ಹೋಗೋದು ಅಷ್ಟು ಸರಿಸಲ್ಲ. ರಾಜಕಾರಣ ಬೇರೆ, ಅದು ನ್ಯಾಯಾಲಯ ಕೋರ್ಟೇ ಬೇರೆ. ಕೋರ್ಟ್ ಏನು ತೀರ್ಮಾನ ಮಾಡಿದೆ ಅದ್ರ ಪ್ರಕಾರ ಹೋಗ್ಬೇಕಾಗ್ತದೆ. ಕೋರ್ಟ್ ಆದೇಶ ರೀಕೌಂಟಿಂಗ್ ಮಾಡಿ ಅಂತ ಇರುವಾಗ ನಾವು ಬೇರೆ ಬೇರೆ ವಿಷಯಗಳನ್ನ ಚರ್ಚೆ ಮಾಡೋದು, ಮಾತಾಡೋದು ಎಲ್ಲೋ ಒಂದು ಒಂದು ಕಡೆ ನಾವು ಕೋರ್ಟನ್ನ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿದಂಗೆ ಆಗ್ತದೆ. ಅದರಿಂದ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಮಾತಾಡೋಕೆ ಹೋಗೋದಿಲ್ಲ. ನಾನು ಸುಪ್ರೀಂ ಕೋರ್ಟು ಆದೇಶ ಆದಮೇಲೆ ನಾನು ಅವತ್ತೇ ತೀರ್ಮಾನ ಮಾಡಿದ್ದೀನಿ, ರೀಕೌಂಟಿಂಗ್ ಆಗೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಗಳಾಗಿರ್ಬೋದು, ಆಫೀಸ್ಗಾಗಲಿ ನಾನು ಹೋಗಲ್ಲ ಅಂತೇಳಿ ನಾನು ಪ್ರೆಸ್ಸಲ್ಲೇ ಹೇಳಿದ್ದೀನಿ. ನಾನು ನೇರವಾಗಿ ಆ ಸಂಬಂಧಪಟ್ಟಂಥವ್ರಿಗೂ ನಾನು ಹೇಳಿದ್ದೀನಿ, ರೀಕೌಂಟಿಂಗ್ ಬೇಗನೆ ಆಗಲಿ, ಆಗೋವರೆಗೂ ನಾನು ಯಾವುದೇ ಕಾರಣಕ್ಕೂ ನಾನು ಬರ್ ಬರಬಾರ್ದು ಅಂತ ಇಲ್ಲ. ಆದರೂ ಕೂಡ ನಾವು ಕೋರ್ಟ್ ಆದೇಶ ಹಿಂಗಿರುವಾಗ ನಾವೆಲ್ಲೋ ಒಂದು ಕಡೆ ಶಾಸಕ ಇದ್ದೀನಿ, ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ರೀತಿ ಚರ್ಚೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ನಾನು ಇವತ್ತು ಅಷ್ಟೇ ನಾನು ಅದಕ್ಕೆ ಬದ್ಧವಾಗಿದ್ದೀನಿ. ಸುಪ್ರೀಂ ಕೋರ್ಟು ಆದೇಶ ಪ್ರಕಾರ ರೀಕೌಂಟಿಂಗ್ ಆಗಬೇಕು, ಆಗಲಿ. ನೋಡ್ರಿ, ನಮ್ಮ ಎದುರಾಳಿಗೆ ಏನಾಗ್ಬಿಟ್ಟದೆ ಅಂದರೆ ಮನಸ್ಸು ಬಂದಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಜನಗಳನ್ನ ಒಂಥರ ಎಲ್ಲೋ ಒಂದು ಕಡೆ ಕನ್ಫ್ಯೂಸ್ ಮಾಡಕ್ಕೆ ಹೊರಟಿದ್ದಾನೆ. ರೀಕೌಂಟಿಂಗ್ ಕೇಳಿದವ ಅಲ್ವಾ, ರೀಕೌಂಟಿಂಗ್ ಆದೇಶ ಆಗಿದೆ ಅಲ್ವಾ, ರೀಕೌಂಟಿಂಗ್ ಕಾಯಿರಿ. ಬೈ ಎಲೆಕ್ಷನ್ ಬರ್ತದೆ, ನಾನು ಸುಪ್ರೀಂ ಕೋರ್ಟಾ? ಸುಪ್ರೀಂ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆಯಲ್ಲ, ಕೇಸ್ ಇದು ಫೈನಲ್ ಆಗಿಲ್ಲ, ಬರೀ ರೀಕೌಂಟಿಂಗ್ ಮಾಡಬೇಕು. ರೀಕೌಂಟಿಂಗ್ ಮಾಡಿ ರೀಕೌಂಟಿಂಗ್ ರಿಸಲ್ಟ್ ನ ಇವ್ರು ಅನೌನ್ಸ್ ಮಾಡಂಗಿಲ್ಲ, ಸುಪ್ರೀಂ ಕೋರ್ಟ್ ಕೊಡ್ಬೇಕು. ಕೇಸ್ ಪೆಂಡಿಂಗ್ ಇದೆ, ಈ ರಿಸಲ್ಟ್ ನ ಕೋರ್ಟ್ ಕೊಡ್ತಾರೆ ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಮಾನ ಮಾಡ್ತದೆ ರಿಸಲ್ಟ್ ನ. ನಮ್ಮ ಮನಸ್ಸು ಬಂದಾಗೆಲ್ಲ ಹೇಳ್ಕೊಳಕ್ಕೆ ನಾವೇನು ಸುಪ್ರೀಂ ಕೋರ್ಟ್ ಜಡ್ಜ?
ರೀಕೌಂಟಿಂಗ್ ಬೇಕು ಅಂದ್ರೆ ರೀಕೌಂಟಿಂಗು, ಬೈ ಎಲೆಕ್ಷನ್ ಮಾಡ್ಬೇಕಂದ್ರೆ ಬೈ ಎಲೆಕ್ಷನ್. ಹೇಳ್ಕಣಕ್ಕೆ ಜನಗಳ ಮಾಲೂರು ತಾಲೂಕಿನ ಜನಗಳನ್ನ ಯಾಮಾರ್ಸಕ್ಕೆ ಅಷ್ಟು ಸಲೀಸಾಗಿ ಮಾಲೂರು ತಾಲೂಕಿನ ಜನ ಇಲ್ಲ. ಪಾಪ ಅವ್ರ ಹತ್ರ ಕೆಲವ್ರಿಗೆ ಯಾರನ್ನೂ ಯಾಮಾರ್ಸಕ್ಕೆ ಇಲ್ಲ, ಅವ್ರ ಜೊತೆ ಇಟ್ಕೊಳಕ್ಕೆ ಸ್ಟೇಟ್ಮೆಂಟ್ ಕೊಡ್ಬೋದು. ನಾನು ಆ ಥರ ಮಾತಾಡೋಕೆ ಹೋಗೋದಿಲ್ಲ. ನನ್ನ ನ್ಯಾಯಾಲಯದ ಮೇಲೆ ಗೌರವ ಇದೆ. ಮತ್ತೆ ಕೋರ್ಟ್ ಆರ್ಡರ್ ಪ್ರಕಾರ ನಮ್ಮ ಅಧಿಕಾರಿಗಳು ಏನು ಮಾಡಬೇಕು ಮಾಡಬೇಕು, ಮಾಡ್ತಾರೆ. ನಾನು ವೆಯ್ಟ್ ಮಾಡಿ ಆರಾಮಾಗಿ ನನ್ನ ಪಾಡಿಗೆ ನಾನು ಇರ್ತೀನಿ, ರೀಕೌಂಟಿಂಗ್ ಕಾಯ್ತೀನಿ. ಅದು ಯಾಕೆ ಮಾತಾಡ್ತಾರೆ ಏನು ಅನ್ನೋದು ನಾನು ಈಗ ಏನು ಮಾತಾಡೋಕೆ ಹೋಗಲ್ಲ.
ಅಂದ್ರೆ ಜನ
ಯಾಕೆ ಮಾತಾಡಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ದೆ. ರಾಜಕೀಯ ಮಾತಾಡೋದಾದ್ರೆ ನಾನು ಮಾತಾಡ್ತೀನಿ, ಅವರು ಮಾತಾಡಲಿ. ಇದು ಕೋರ್ಟ್ ಆದೇಶ. ನಾವು ಏನೇ ಮಾತಾಡಬೇಕಾದ್ರೂ ತುಂಬ ಎಚ್ಚರಿಕೆಯಿಂದ ನಾವು ಮಾತಾಡಬೇಕಾಗ್ತದೆ. ಇವತ್ತು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಇವತ್ತು ತೀರ್ಮಾನ ಮಾಡಿರುವಂಥದ್ದು. ಮತ್ತೆ ಸುಪ್ರೀಂ ಕೋರ್ಟ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ಬೇಕಾಗಿರೋದು. ಅದನ್ನ ಬಿಟ್ಬಿಟ್ಟು ನಾನು ಯಾವ ದೊಡ್ಡ ಇವನು ಸುಪ್ರೀಂ ಕೋರ್ಟ್ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡೋಕ್ಕೆ, ಅದು ನಾನು ಕೊಡೋದಿಲ್ಲ. ಅವ್ರು ಕೊಡಲಿ, ನಂದೇನು ಅಭ್ಯಂತರ ಇಲ್ಲ. ನಾನು ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ನಾನು ಏನೂ ಮಾತಾಡಕ್ ಹೋಗಿಲ್ಲ. Supreme court direction recounting, ಅವ್ರು ಕೇಳಿದ್ದು ರೀಕೌಂಟಿಂಗ್ ಅಲ್ವಾ?
but ಅವರೇ ಹೇಳೋದು ಸರ್. ನಿನ್ನೆ ಅವ್ರು ಹೇಳಿದ್ರು.
ನಾನು ಸ್ವಾಗತ ಬಯಸಿದ್ದು ರೀಕೌಂಟಿಂಗ್. ಅವ್ರು ಏನ್ ರೀಕೌ ರೀಕೌಂಟಿಂಗ್ ಮಾಡ್ತಾರೋ ನಾನು ಸ್ವಾಗತ ಮಾಡ್ತೇನೆ. ಎಲ್ಲಿಂದ ಹೇಳ್ತಾ ಇದ್ದೆ? ಹೈಕೋರ್ಟ್ ಇಂದ ಹೇಳ್ತಾ ಇದ್ದೆ ನಾನು. ಹೈಕೋರ್ಟ್ ಅಲ್ಲಿ ರೀಕೌಂಟಿಂಗ್ ಅಂತ ಬಂದ್ರೆ ನಾನು ಯಾವುದೇ ಕಾರಣಕ್ಕೆ ಅಪೀಲ್ ಹೋಗೋದಿಲ್ಲ ಅಂತ ಅವತ್ತಿಂದ ಕೂಡ ಹೇಳ್ತಾ ಇದ್ದೆ. ರೀಕೌಂಟಿಂಗ್ ಬಂದು ಹಸಿಂದು ಅಂತ ಬಂದಿದ್ದಕ್ಕೆ ಮಾತ್ರ ನಾನು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ ಅಂತ ಕೂಡ ಹೇಳಿದ್ದೀನಿ. ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಹಸಿಂದು ಸರಿ ಇಲ್ಲ ಅಂತ ತೆಗೆದಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಆದೇಶ ಮಾಡಿದ್ದಾರೆ. ಇವತ್ತು ರೀಕೌಂಟಿಂಗ್ ಯಾವತ್ತು ಮಾಡ್ತಾರೋ, ಇವತ್ತು ಕೋರ್ಟ್ ಆದೇಶ ಪ್ರಕಾರ ಪ್ರೊಸೀಜರ್ ಏನಿದೆ ಆ ಸಂಬಂಧಪಟ್ಟಂತವ್ರು ಮಾಡ್ಕೊಂಡು ಮಾಡ್ಬೇಕಾಗ್ತದೆ. ನನ್ನ ಪ್ರಕಾರ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಇದು ಏನೋ ರೀಕೌಂಟಿಂಗ್ ಆಗ್ತಾ ಇರೋದು. ಅದು ಪ್ರೊಸೀಜರ್ ಪ್ರಕಾರ ಅವರು ರೀಕೌಂಟಿಂಗ್ ಮಾಡಲಿ. ಅದು ಬಿಟ್ಟು ನಾನು ರಿ ಎಲೆಕ್ಷನ್ ಆಗ್ತದೆ ಇಲ್ಲಾಂದ್ರೆ ಮತ್ತೆ ಏನೇನೋ ಆಗ್ತದೆ ಅಂತ ಕೋರ್ಟ್ ಕೋರ್ಟ್ ಆರ್ಡರ್ ಎಗೇನ್ಸ್ಟ್ವಾಗಿ ನಾನು ಮಾತಾಡಕ್ ಹೋಗೋದಿಲ್ಲ. ನಾನು ಹೈಕೋರ್ಟಲ್ಲಿ ಆಗಿಲ್ವಾ ಅದೆಲ್ಲ ಚರ್ಚೆ ಆಗಿಲ್ವಾ?
ಅಲ್ಲ, ಜಿಲ್ಲಾ
ಹೈಕೋರ್ಟಲ್ಲಿ ಅದೆಲ್ಲ ಚರ್ಚೆ ಆಗಿಲ್ವಾ? ಅದೆಲ್ಲ ಆದ್ಮೇಲೆಲ್ಲ ಜಡ್ಜ್ಮೆಂಟ್ ಬಂದಿರೋದು. ಸುಪ್ರೀಂ ಕೋರ್ಟ್ಗೆ ಹೋಗಿಲ್ವಾ? ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ಏನಪ್ಪಾ, ಸ್ಟ್ರಾಂಗ್ ರೂಮ್ ಎಲ್ಲಿ ಎಲ್ಲಿದೆ, ಅಲ್ಲಿರೋ ಪೇಪರ್ ಅಲ್ಲಿರ್ತದೆ, ಇಲ್ಲಿ ಏನೇನು ಇರಬೇಕು ಇಲ್ಲಿರ್ತದೆ. ಇವತ್ತು ಕೌಂಟಿಂಗ್ ಮಾಡಬೇಕಾದ ಸಂದರ್ಭದ ಅಲ್ಲೇನೇನಿದೆ ಇಲ್ಲೇನೇನಿದೆ ಆ ಸಂಬಂಧಪಟ್ಟವ್ರು ನೋಡ್ಕೊಂತಾರೆ. ಅದಕ್ಕೆ ರೀಕೌಂಟಿಂಗ್ ಟೈಮಲ್ಲಿ ಮಾಡ್ತಾರೆ ಅದನ್ನ. ಏನಪ್ಪಾ, ಪೋಸ್ಟ್ ಬ್ಯಾಲೆಟ್ ಎಲ್ಲ ಇಲ್ಲದೆ ಇಲ್ಲಿ ಸ್ಟ್ರಾಂಗ್ ರೂಮಲ್ಲಿದೆ ಅಲ್ವಾ? ವಿ ಪ್ಯಾಟ್ಗಳು ಎಲ್ಲದೆ ಸ್ಟ್ರಾಂಗ್ ರೂಮ್ ಅದೇ.
ಆ ನಾಮಿನೇಷನ್ ಪೇಪರ್ಸ್ ಎಲ್ಲಿರ್ಬೇಕು? ಅಲ್ಲಿರ್ತದೆ. ಇವ್ರಿಗೆ ಏನಾಗ್ಬಿಟ್ಟಿದೆ, ಜನಗಳನ್ನ ಯಾಮಾರ್ಸೋದು. ಎರಡೂವರೆ ವರ್ಷ ಹಿಂಗೆ ಕಳೆದ, ಏನಾಗ್ಬಿಟ್ಟದೆ, ರೀಕೌಂಟಿಂಗ್ ರೀಕೌಂಟಿಂಗ್ ಆಯ್ತಪ್ಪ, ಅದು ಆಯ್ತು, ಫೇಸ್ ಮಾಡಿದ್ವಿ ರೀಕೌಂಟಿಂಗು, ಸ್ವಾಗತ ಮಾಡಿದ್ವಿ ನಾವು. ಎರಡೂವರೆ ವರ್ಷ ಫೇಸು ಮಾಡಿದ್ವಿ, ಸ್ವಾಗತ ಕೂಡ ಬಯಸಿದ್ವಿ. ಆರಾಮಾಗಿರಪ್ಪ, ರೀಕೌಂಟಿಂಗ್ ಆಗ್ಲಿ, ಏನಾಗ್ತದೋ ಸ್ವಾಗತ ಬಯಸ್ತೀನಪ್ಪ. ನಾನು ಇವತ್ತು ಹೇಳ್ತೀನಿ, ನಾನು ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀನಿ ನಾನು. ಏನಪ್ಪ ಸ್ವಾಗತ ಮಾಡ್ತಾ ಇದ್ದೀನಿ, ನೀನು ಸ್ವಾಗತ ಮಾಡು, ಆರಾಮಾಗಿ ಸುಮ್ಮನೆ ಯಾರು. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿರೋ ಪ್ರಕಾರ ರೀಕೌಂಟಿಂಗ್ ಮಾಡಿಪ್ಪ ಅಂತ ಹೇಳು. ಏನು ಅಧಿಕಾರಿ ನನ್ನ ಪರವಾಗಿ ಬರ್ದಾಕ ಪೇಪರ್ಗಳು ಏನು ಬರ್ದಾಕ್ಬಿಡ್ತದ? ಏನು ವಿ ಪ್ಯಾಟಲ್ಲಿ ಎಲ್ಲ ತಿದ್ಬಿಡ್ತೀಯಾ? ಆಗ್ತದೇನಪ್ಪ?
E V M ಎರಡು.
V M ಆ ತಿತ್ತೀರಾ?
ಹ್ಮ್ ಆಗಲ್ಲ, ಎಲೆಕ್ಟ್ರಾನಿಕ್.
ಏನಿದೆ ಅದೇ ಬರ್ತದೆ. ತಿರ್ಕನೆ ಕನಸು ಕಾಣೋದು ಬೇಡ. ಅದೇನೋ ಕೆಟ್ಟ ಹೋಗ್ಬಿಟ್ಟದೆ, ರಿಪೇರಿ ಆಗ್ಬಿಟ್ಟದೆ, ರೀ ಎಲೆಕ್ಷನ್ ಬರ್ತದೆ, ಏನೇನೋ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟದಪ್ಪ. ನಾನೇನು ಮಾತಾಡೋಕ್ಕೋ ನನ್ನ ಪಾಡಕ್ಕೆ ನಾನು ಎಮ್ ಎಲ್ ಎ ಇದ್ದೀನಿ, ನನಗೆ ನಂಬಿಕೆ ಅದೇ, ರೀಕೌಂಟಾಗಿ ಗೆಲ್ತೀನಿ, ಎಮ್ ಎಲ್ ಎ ಆಗಿ ಮುಂದುವರಿತೀನಿ, ತಾಲೂಕಿನ ಡೆವಲಪ್ಮೆಂಟ್ಸ್ ಬಗ್ಗೆ ಯೋಚನೆ ಮಾಡ್ತೀನಿ. ಇವನಿಗೇನೇನು ಬೇರೆ ಕೆಲಸ ಇಲ್ಲ, ಇಂಥವುದೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ರೆ ನಾನು ಅದಕ್ಕೆ ಕೌಂಟ್ರ್ ಮಾತಾಡೋದು ಕರೆಕ್ಟ್ ಅಲ್ಲ.